channapatna ದ ಪ್ರವಾಸಿ ಮಂದಿರದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಡಿಎಂಕೆ ಕುಮಾರ್ ಮಾತನಾಡಿ, ಎರಡು ವರ್ಷಗಳಿಂದ ಪಿಎಲ್‌ಡಿ ಬ್ಯಾಂಕ್ನಲ್ಲಿ ಸಾಕಷ್ಟು ಗೊಂದಲ ಸೃಷ್ಟಿಯಾಗಿದ್ದು, ಪಿಎಲ್‌ಡಿ ಬ್ಯಾಂಕ್ ಅಧ್ಯಕ್ಷ ಆಗಿರುವ ಗೋವಿಂದಹಳ್ಳಿ ನಾಗರಾಜು ಅವರು ತಮ್ಮ ಮಾತಿನಂತೆ ರಾಜೀನಾಮೆಯನ್ನು ನೀಡಿ ತಮಗೆ ಇರುವ ಗೌರವವನ್ನು ಉಳಿಸಿಕೊಳ್ಳಬೇಕು. ಇಲ್ಲವಾದಲ್ಲಿ ನಾವು ನಮ್ಮ ನಡೆಯನ್ನು ನಿರ್ಧರಿಸಬೇಕಾಗುತ್ತದೆ ಎಂದು ಗೋವಿಂದಹಳ್ಳಿ ನಾಗರಾಜು ವಿರುದ್ಧ ಮಾಗನೂರು ಗಂಗರಾಜು ಅವರು ಅಸಮಾಧಾನ ವ್ಯಕ್ತಪಡಿಸಿದರು.
ನಾವು ಪಕ್ಷ ನಿಷ್ಠೆ, ಹೋರಾಟ, ಯಾವುದೇ ಅನ್ಯ ಪಕ್ಷದವ್ರ ಜೊತೆ ಕೈ ಜೋಡಿಸದೆ ನಾವು ಹಿನ್ನೆಲೆಯಲ್ಲಿ ಹೋರಾಟ ಮಾಡ್ಕೊಂಡು ಪಕ್ಷದ ಪರವಾಗಿ ಕೆಲಸ ಮಾಡಿಕೊಂಡು ಬಂದಿದ್ದೀವಿ. ಇವತ್ತು ಎರಡು ವರ್ಷದ ಹಿಂದೆ, ಇವತ್ತಿಗೆ ಎರಡು ವರ್ಷದ ಹಿಂದೆ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ನಡೀತು. ಅದಾದಮೇಲೆ ಕೆಲವು ಹೊಂದಾಣಿಕೆಯಲ್ಲಿ ಮಾಡಿದ್ವಿ, ಕೆಲವು ಚುನಾವಣೆ ಮುಖಾಂತರ ಆದ್ವಿ, ಕೆಲವರು ನಮ್ಮ jds ಪಕ್ಷದವರು ಮೆಜಾರಿಟಿ ನಾವು ಆದ್ವಿ. ಆವಾಗ ಬಿ ಜೆ ಪಿ ಕಾಂಗ್ರೆಸ್ಸು ಅಂತ ಇತ್ತು, ಅವ್ರಿಗೂ ಎರಡೆರಡು ಸ್ಥಾನ ಎಲ್ಲರಿಗೂ ಇರಲಿ ಅಂತ ಒಂದು ಹೊಂದಾಣಿಕೆಯಲ್ಲಿ ನಮ್ಮ ನಾಯಕರುಗಳು, ಈಗ ಅಧ್ಯಕ್ಷರಾಗಿರುವಂಥ ನಾಯಕ ಅಧ್ಯಕ್ಷರಾಗಿರುವಂಥವ್ರೆ ನಾಗರಾಜಣ್ಣ ಅವರೇ, ನಾವು ಎಲ್ಲ ತೀರ್ಮಾನ ಮಾಡಿ ಮತ್ತು ಇನ್ನೂ ಕೆಲವು ನಾಯಕರುಗಳ ತೀರ್ಮಾನ ತಗೊಂಡು ನಾವು ಅವ್ರಿಗೊಂದು ಎರಡೆರಡು ಸ್ಥಾನವನ್ನು ಬಿಟ್ಕೊಟ್ವಿ. ಅದಾದಮೇಲೆ ಹತ್ತು ಸ್ಥಾನ ನಾವು ಫೈನಲ್ ಆಗಿ jds ಪಕ್ಷಕ್ಕೆ ಕೋರಂ ಪೂರ್ತಿ ಸಂಪೂರ್ಣ ಕೋರಮ್ನ ನಾವು ಇಟ್ಕೊಂಡಿದ್ವಿ. ತದನಂತರ ಅಧ್ಯಕ್ಷರ ಚುನಾವಣೆ ಬಂತು. ಅಧ್ಯಕ್ಷರ ಆಯ್ಕೆ ನಿರ್ಧಾರ ಬಂದಾಗ ಇದೇ I B ಒಳಗಡೆ ನಮ್ಮ ನಾಯಕರುಗಳೆಲ್ಲರೂ ಸೇರಿದ್ರು, ನಾನು ಇದ್ವಿ, ನಮ್ಮ ನಿರ್ದೇಶಕರುಗಳು ಎಲ್ಲ ಸೇರಿದ್ವಿ. ಇವತ್ತು ಇಲ್ಲಿ ನಿರ್ದೇಶಕರು ಆರು ಜನ ಇದ್ದಾರೆ. ಇನ್ನೂ ಒಬ್ಬರು ಮಹಿಳೆ ಆಗಿರೋದ್ರಿಂದ ಅವರು ಬರಲಿಕ್ಕೆ ಆಗಲಿಲ್ಲ. ನಾವು ಏಳು ಜನನೂ ಕೂಡ ಇವತ್ತು ಒಗ್ಗಟ್ಟಾಗಿ ಇಲ್ಲಿ ಇದ್ದೀವಿ. ಇನ್ನೂ ನಮ್ಮ ಮೂರು ಜನ ನಿರ್ದೇಶಕರು ಕಾರಣಾಂತರದಿಂದ ಅವರು ಬಂದಿಲ್ಲ, ಅಧ್ಯಕ್ಷರು ಸೇರಿ. ಅವತ್ತು ನಾವು ಐ ಬಿಯಲ್ಲಿ ಎಲ್ಲ ನಮ್ಮ ನಾಯಕರನ್ನ ಸೇರಿಸಿ ನಾವು ಸಹ ಮಾತುಕತೆಗೆ ಕೂತಾಗ ಹತ್ತು ಜನ ಇಲ್ಲಿ ನಿರ್ದೇಶಕರು ಸಭೆ ಸೇರಿದ್ದು. ಎಲ್ಲ ತಾಲೂಕಿನಾದ್ಯಂತ ಎಲ್ಲ ನಾಯಕರುಗಳು ಸಭೆಗೆ ಬಂದಿದ್ದರು. ಅಲ್ಲಿ ಬಂದಿದ್ದವರು ಅಂತ ನಾಯಕರುಗಳು ಇಲ್ಲಿ ಹಲವಾರು ಇದ್ದಾರೆ. ನಮ್ಮ ಸೀನಣ್ಣ ಇದ್ದಾರೆ, ಸೋಮಣ್ಣ ಇದ್ದಾರೆ, ನಮ್ಮ ನಂದಿಯಣ್ಣ ಇದ್ದಾರೆ, ಸಿದ್ದಪ್ಪಣ್ಣ ಇದ್ದಾರೆ, ಇನ್ನೂ ಹಲವಾರು ಎಲ್ಲರೂ ನಾಯಕರೇ ಇಲ್ಲಿ. ನಾವಂತೂ ಕಾರ್ಯಕರ್ತರು, ನಾವಿಲ್ಲಿ ನಾಯಕರು ಅಂತ ಹೇಳಿ ಪ ಇಲ್ಲಿ ಪ ನಾವು ಪ ಪತ್ರಿಕೆ ಪ್ರಕಟಣೆ ಮಾಡಲಿಕ್ಕೆ ಬಂದಿಲ್ಲ. ನಾವು ನಾವು ಕಾರ್ಯಕರ್ತರಾಗಿ ಇಲ್ಲಿ ಬಂದಿದ್ದೀವಿ. ಅವತ್ತು ಸಭೆಗೆ ನಾವು ಕೂತಾಗ ಕೆಲವು ಗೊಂದಲಗಳಾದವು. ಬೇರೆ ಒಕ್ಕಲಿಗರ ಸಂಘದ ಚುನಾವಣೆ, ಅಧ್ಯಕ್ಷ ಚುನಾವಣೆ ಗೊಂದಲ ಇತ್ತು. ಎಲ್ಲ ನಾಯಕರು ಬ್ಯುಸಿ ಇದ್ದರು. ಐದು ಜನ ಅಧ್ಯಕ್ಷರು, ಐದು ಜನ ಉಪಾಧ್ಯಕ್ಷರು, ಮಹಿಳೆ ಸೇರಿ ಹತ್ತು ಜನನೂ ಅಧಿಕಾರ ಹಂಚ್ಕೊಳ್ಳೋದು ಅಂತ ಒಂದು ತೀರ್ಮಾನ ಆಯ್ತು. ಅವತ್ತು ತೀರ್ಮಾನ ಆದಾಗ ನಮ್ಮ ನಾಯಕರುಗಳು ಅದರಂತೆ ಆಯಿತು ತೀರ್ಮಾನ, ಈ ಥರ ಒಕ್ಕಲಿಗರ ಸಂಘದ ಚುನಾವಣೆ ಬ್ಯುಸಿ ಶೆಡ್ಯೂಲಲ್ಲಿದ್ದೀವಿ, ಯಾರು ಅಧ್ಯಕ್ಷರಾಗೋದು ಫಸ್ಟು ಮೊದಲನೇ ಬಾರಿಗೆ ಕೇಳಿಬಿಟ್ಟು ಹೇಳ್ತೀವಿ ಅಂತ ನಮಗೆ ಹೇಳಿದ್ರು. ಅದಾದಮೇಲೆ ನಮ್ಮ ಸರ್ವೋಚ್ಚ ನಾಯಕರಾದಂಥ ಕುಮಾರಣ್ಣನವರ ಕುಟುಂಬ, ಇಡೀ ಕುಟುಂಬ ಹೊರದೇಶದಲ್ಲಿ ಟೂರ್ಗೆ ಹೋಗಿದ್ರು. ನಮಗೆ ಯಾವುದೇ ದೂರವಾಣಿ ಸಂಪರ್ಕ ಸಿಗ್ತಾ ಇರಲಿಲ್ಲ. ಕೆಲವು ನಮ್ಮ ನಾಯಕರು, ತಾಲೂಕು ದೊಡ್ಡ ಮಟ್ಟದ ನಾಯಕರು ಅವ್ರನ್ನ ಸಂಪರ್ಕ ಮಾಡಿ ನಾವು ನಿಮಗೆ ಹೇಳ್ತೀವಿ ಅಂತ ಹೇಳಿದರು ಅವತ್ತು. ಆಯಿತು ಅಂತ ಅದರಂತೆ ನಾವು ಒಪ್ಪಿಗೆ ಸೂಚಿಸಿ ನಾವು ಇಲ್ಲಿಂದ ನಿರ್ಗಮನ ಆದ್ವಿ. ಏಳು ದಿನದ ನಂತರ ಚುನಾವಣೆ ಬೆಳಗ್ಗೆಗೆ ಎಲ್ಲ ನೀವು ಬನ್ನಿ, ಅಲ್ಲಿ ಕುಮಾರಣ್ಣ ಒಂದು ತೀರ್ಮಾನ ಮಾಡಿದ್ದಾರೆ, ಮಾಡೋಣ ಮಾತಾಡೋಣ ಬನ್ನಿ ಅಂತ ನಮ್ಮನ್ನು T A P M S building ಹತ್ರ ಕರೆದ್ರು. ನಮ್ಮ ಡಿ ಸಿ ಸಿ ಬ್ಯಾಂಕ್ಸು ನಿರ್ದೇಶಕರು ಇದೇ ನಾಗರಾಜಣ್ಣನೂ ರಾತ್ರಿ ಎರಡು ಸಾರಿ ನನಗೆ ಫೋನ್ ಮಾಡಿದರು. ನೀವು ಯಾವುದೇ ಗೊಂದಲ ಮಾಡ್ಕೋಬೇಡಿ, ಅಡ್ಜಸ್ಟ್ ಮಾಡ್ಕೊಂಡು ಬರುವ, ಕೆಲವು ಹೊರಗಡೆ ವಿಷಯಗಳು ಬರ್ತಾಯಿದೆ, ಗೊಂದಲ ಮಾಡಿ ಯಾರೇ ನಿಮಗೆ ಅಧ್ಯಕ್ಷರಿಗೆ ಸಪೋರ್ಟ್ ಕೊಡ್ತೀವಿ ಅಧ್ಯಕ್ಷರಾಗಿ ಅಂತ ನಿಮಗೆ ಫೋನ್ಗಳು ಮಾಡ್ತಾವ್ರೆ, ಅನ್ಯ ಕರೆಗಳು ಬರ್ತಾಯಿದೆ, ನನಗೆ ಇನ್ಫಾರ್ಮೇಷನ್ ಇದೆ, ನೀವು ದಯಮಾಡಿ ಯಾವುದೇ ತೀರ್ಮಾನ ತಗೋಬೇಡಿ, ನಾವು ಒಟ್ಟಾಗಿರುವ ಅಂತ ಹೇಳಿದ್ರು. ನಾವು ಕೂಡ ನಾವು ಪಕ್ಷಕ್ಕೆ ನಿಷ್ಠರಾಗಿ ಆ ಮಾತೇ ಇಲ್ಲ, ನಿಮ್ಮ ಮಾತನ್ನು ನೀವು ಹೇಳಿದ ಮಾತನ್ನ ಕೇಳ್ಕೊಂಡು ನಾವು ಇರ್ತೀವಿ ಅಂತ ನಾವು ಅವತ್ತು ತೀರ್ಮಾನ ಮಾಡಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಟಿ ಎಮ್ ಎಸ್ ಬಿಲ್ಡಿಂಗ್ ಹತ್ರ ಬಂದ್ವಿ. ಜಯರಾಮಣ್ಣ ಮತ್ತು ಇನ್ನೂ ಹಲವು ನಾಯಕರುಗಳು, ನಿರ್ದೇಶಕರಾದಂಥ ಹಲವು ನಾಯಕರುಗಳು ಬಂದರು. ನಮ್ಮ ಜಯಮುತ್ತಣ್ಣವ್ರದ್ದು ಫೋನು ಸ್ವಲ್ಪ ಅವ್ರಿಗೆ ಒಂದು ಮೂಗಿನ ಆಪ್ರೇಷನ್ ಮಾಡಬೇಕಾಯ್ತು, ಆ ದೃಷ್ಟಿಲಿ ಆಫ್ ಮಾಡಿದರು ಫೋನು. ಅವ್ರಿಗೆ ಪ್ರಯತ್ನ ಮಾಡಿದ್ವಿ, ಅವರು ಅವರಿಗೆ ಫೋನು ತಲುಪಲಿಲ್ಲ. ಹಾಗೆ ಕೇಳಿದಾಗ ಜಯರಾಮಣ್ಣನ ಹತ್ರ ವಿಷಯ ಹೇಳಿರ್ತಾರೆ ಅಂತ ಯಾರೋ ಹೇಳಿದ್ರು. ಅದಾದಮೇಲೆ ಜಯರಾಮಣ್ಣ ಎಲ್ಲ ಒಂದು ವಿಷಯ ಇದೆ, ನನಗೆ ನಿರ್ಧಾರ ಮಾಡಿ ಹೇಳಿದ್ದಾರೆ, ನೀವು ಬನ್ನಿ ಅಂತೇಳಿ ನಮ್ಮ ಐದಾರು ಜನ ಡೈರಿ ನಿರ್ದೇಶಕರುಗಳನ್ನ ಪಿ ಎಲ್ ಡಿ ಮೇ ಬ್ಯಾಂಕ್ ಮೇಲ್ಗಡೆ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋಗಿದ ಮೇಲೆ ಈ ಥರ ನಮ್ಮ ನಾಗರಾಜಣ್ಣನವ್ರಿಗೆ ಮೊದಲನೇ ಬಾರಿಗೆ ಅರ್ಜಿ ಹಾಕ್ಸೋಕ್ಕೆ ಹೇಳಿದ್ದಾರೆ, ನೀವು ಅರ್ಜಿ ಹಾಕಿ ಸಹಮತ ಕೊಡಿ ಅಂತ ಹೇಳಿದರು. ಆಯಿತು ಅಂತ ಹೇಳಿದ್ಮೇಲೆ ಉಪಾಧ್ಯಕ್ಷರನ್ನ ನಮ್ಮ ವೆಂಕಟೇಶ್ ಅಣ್ಣವರು ಅರ್ಜಿ ಹಾಕಲಿ ಅಂತ ಅಲ್ಲೂ ಕೆಲವು ನಾಯಕರುಗಳು ತೀರ್ಮಾನ ಮಾಡಿದ್ರು. ನಾವು ಅದರಂತೆ ಒಪ್ಕೊಂಡು ನಾವು ಒಂದು ವರ್ಷಕ್ಕಂಟ ಅವ್ರನ್ನ ಮಾಡ್ತೀವಿ, ಇಲ್ಲಾಂದರೆ ಅವರು ಅದಕ್ಕೆ ಮುಂಚೆ ಕುಮಾರಣ್ಣ ಬಂದು ಹೇಳ್ತಾರೆ, ಅದಾದಮೇಲೆ ತೀರ್ಮಾನ ಮಾಡಿ ನೆಕ್ಸ್ಟು ನೀವು ಆಗೋರಂತೆ ಅಂದಾಗ ನಾವು ನೋವಿನಿಂದ ನೀವು ಮಾಡಿದ್ರಲ್ಲ, ಹೋದ ಸಾರು ಅವರು ನಾಲ್ಕು ವರ್ಷ ಆಗಿದ್ದರು, ಮತ್ತು ಗೊಂದಲಗಳಾಗಿತ್ತು, ಹೋದ ಸಾರಿ ಆಡಳಿತ ಮಂಡಳಿ ತಿರ್ಗಾ ಅವ್ರಿಗೆ ಹೇಳಿದಾರಲ್ಲ ಅನ್ನೋ ನೋವಲ್ಲಿ ಇರಲಿ, ಪಕ್ಷದ ಆದೇಶ ನಾವು ಮೀರಲ್ಲ ಅಂತೇಳಿ ಒಪ್ಪಿಗೆ ಸೂಚಿಸಿ ಚುನಾವಣೆ ಆಯಿತು. ಚುನಾವಣೆ ಆದಮೇಲೆ ಉಪಾಧ್ಯಕ್ಷರು ಅಧ್ಯಕ್ಷರು ಆಯ್ಕೆಯಾದರು. ನಾವು ಅವ್ರನ್ನ ಅಭಿನಂದಿಸಿದ್ವಿ. ಹೂವಿನಾರಗಳು, ಹಾರ ತುರಾಯಿಗಳು ತಂದು, ಸ್ವೀಟ್ ತಂದು ತಿನ್ನಿಸಿ ಅಭಿನಂದನೆ ಮಾಡಿದ್ವಿ. ಖುಷಿಯಾಗಿ ನಾವು ಮನೆಗೆ ಹೋದ್ವಿ. ತದನಂತರ ಇವರು ನಮ್ಮ ಅಧ್ಯಕ್ಷರಾದ ಅಧ್ಯಕ್ಷರು ಅದಾದಮೇಲೆ ನಾನು ಒಂದು ವಾರ ಆದಮೇಲೆ ಅವ್ರನ್ನ ಕೇಳಿದೆ. ನಾನು ಕೇಳೋದಾದ್ಮೇಲೆ ಯಾವುದೋ ನಮ್ಮ ಭಾಗಕ್ಕೆ ನಿಖಿಲ್ ಕುಮಾರಸ್ವಾಮಿ ಚುನಾವಣೆಯ ಆದ ನಂತರ ಮೊದಲನೇ ಬಾರಿಗೆ ಬಂದಾಗ ನೀವು ಅಲ್ಲಿ ಅವ್ರನ್ನ ಸರಿಯಾಗಿ ನಡ್ಸ್ಕೊಂಡಿಲ್ಲ, ಯಾಕೆ ಒಳ್ಳೆ ರೀತಿ ನೀವು ವ್ಯವಸ್ಥೆ ಸರಿಯಾಗಿ ಮಾಡಿಲ್ಲ, ನೀವು ಯಾಕೆ ಕೇಳ್ತೀರಾ, ನಿಮ್ಗೆ ಏನು ಅರ್ಹತೆ ಇದೆ ಅನ್ನೋ ಮಟ್ಟಕ್ಕೆ ನನಗೆ ಮಾತಾಡಿದಾಗ ನಾನು ಭಾಳ ನೊಂದು ಕಣ್ಣಲ್ಲಿ ನೀರು ಹಾಕಿ, ಅಧ್ಯಕ್ಷರ ಮುಂದೆನೂ ಕೂಡ ಕಣ್ಣಲ್ಲಿ ನೀರು ಹಾಕಿ, ನಾನು ಯಾವುದೋ ಕೇಳಕ್ಕೆ ಬಂದರೆ ಈ ಥರ ಮಾತಾಡಿದರೆ, ಆದರೆ ನಾವು ನಮ್ಮ ಭಾಗದಲ್ಲಿ ನಾವು ಹೋರಾಟ ಮಾಡಿ ಅವರಿಗೆ ಹೆಚ್ಚಿನ ಮತಗಳ ಕೊಡಿಸಿದ್ದೀವಿ ಹೊರತು ಈ ರೀತಿ ನಾವು ಮಾತಾಡಲ್ಲ. ಅಲ್ಲಿ ಬಂದು ನಮ್ಗೆ ಯಾವುದೇ ಅರಮನೆ ಇಲ್ಲ, ನಾವು ಇರೋದು ಗುಡಿಸಲಲ್ಲಿ ಹೋರಾಟ ಮಾಡ್ತೀವಿ. ಹೋರಾಟ ಮಾಡಿ ಚುನಾವಣೆ ಬಂದಾಗ ನಾವು ಮತ ಹಾಕ್ಬೇಕಿರೋದು, ನಮ್ದು ಯಾವುದೇ ಹಣಕಾಸಿನ ಬಲ ಇಲ್ಲದೆ ಇರೋದ್ರಿಂದ ನಾವು ದೊಡ್ಡ ಮಟ್ಟದಲ್ಲಿ ಮಾಡೋಕ್ಕಾಗಲ್ಲ. ಪ್ರತಿ ಸಾರಿನೂ ಇದೇ ರೀತಿ ನಮ್ಮ ಭಾಗದಲ್ಲಿ ನೀವು ಗ್ರ್ಯಾಂಡಾಗಿ ಮಾಡಿಲ್ಲ, ಇನ್ನೊಂದು ಮಾಡಿಲ್ಲ, ಇನ್ನೊಂದು ಮಾಡಿಲ್ಲ ಅನ್ನೋ ಒಂದು ಒಂದು ಇದನ್ನು ನಮ್ಮ ಮೇಲೆ ಹೇಳ್ತಾ ಇರ್ತಾರೆ, ಗೂಬೆ ಕೂರಿಸುವಂಥ ಕೆಲಸನ ಅಂತೇಳಿ ನೋವಾಗಿ ನನಗೆ ಅವತ್ತು ಅಧ್ಯಕ್ಷರ ಮುಂದೆ ನಾನು ಕಣ್ಣೀರಾಕಿ. ಅದಾದ ಮೇಲೆ ಇದೆಲ್ಲ ಆಯಿತು. ಇದಾದ ಮೇಲೆ ಈಗೆಲ್ಲ ಆರು ತಿಂಗಳಾಗೋಗಿದೆ. ಆರು ತಿಂಗಳಾಯಿತು, ಎಲ್ಲ ಆಯಿತು, ಇದನ್ನೇನು ತೊಂದರೆ ಇಲ್ಲ. ಅದಾದ ಮೇಲೆ ಎಲ್ಲ ನಮ್ಮ ಸ್ಥಳೀಯ ಸಂಸ್ಥೆ ಚುನಾವಣೆಯ ಯಾವುದೇ ಬೋರ್ಡ್ನಲ್ಲಿ ಹೊಂದಾಣಿಕೆ ಇದೆ. ಟಿ ಎ ಪಿ ಎಮ್ ಎಸ್ಗೆ ಹೋದರೆ ಆರಾರು ತಿಂಗಳಿಗೆ ಕರೆಕ್ಟಾಗಿ ರಾಜೀನಾಮೆ ಕೊಡಿಸ್ತಾರೆ, ಅಧ್ಯಕ್ಷರು ಮಾಡ್ತಾರೆ. ಅಲ್ಲಿ ಎಲ್ಲ ರೀತಿಯಲ್ಲೂ ಹೊಂದಾಣಿಕೆಯಿಂದ ನಡ್ಕೊಂಡು ಹೋಗ್ತಾ ಇದೆ. ಅಲ್ಲೂ ಕೂಡ ಮುಖ್ಯವಾಹಿನಿಯಲ್ಲಿ ಇರುವಂಥ ನಾಯಕರುಗಳು ಅವರು, ಇಲ್ಲೂ ಕೂಡ ಮುಖ್ಯವಾಹಿನಿಯಲ್ಲಿ ಇರುವಂಥ ಅವರು. ಈಗ ಮೊನ್ನೆ ನೋಡಿದ್ರಿ, ಮಹಿಳಾ ಬ್ಯಾಂಕಲ್ಲೂ ಕೂಡ ಒಳ್ಳೆ ರೀತಿ ನಾವು ಅವರೆಲ್ಲ ಕೂತು ಒಳ್ಳೆ ರೀತಿ ಯಾರಾಗಬೇಕು, ಕಿರಿಯರಿಗೆ ಅಧಿಕಾರ ಸಿಗಬೇಕು, ಹಿರಿಯರು ಇರಲಿ, ಬೇರೆ ಅಧಿಕಾರ ಇದೆ, ಅನುಭವಿಸಿದೆ, ಹಿರಿಯರು ಮುಂದೆ ತರಬೇಕು ಅಂತ ಅಲ್ಲೂ ಕೂಡ ಮಹಿಳಾ ಬ್ಯಾಂಕಲ್ಲೂ ಕೂಡ ಅಧಿಕಾರವನ್ನು ಕಿರಿಯರಿಗೆ ಕೊಟ್ಟಿದ್ದನ್ನು ನೀವೆಲ್ಲ ನೋಡಿದ್ವಿ. ಈಗ ಟಿ ಎ ಪಿ ಎಮ್ ಎಸ್ಗೆ ಇರುವಂಥ ಇದು ಈ ಪಿ ಎಲ್ ಡಿ ಬ್ಯಾಂಕ್ ಯಾಕೆ ಬರ್ತಾ ಇಲ್ಲ ಅನ್ನೋದು ನಮ್ಮ ನಮ್ಗೆ ಆಗ್ತಾ ಇರುವಂಥ ನೋವು, ಭಾಳ ನೊಂದಿದ್ದೀವಿ. ಇದಾದ ಮೇಲೆ ನಿಖಿಲ್ ಕುಮಾರಸ್ವಾಮಿ ಅವ್ರ ಹತ್ರ ನಾವು ಹೋದ್ ಕಳೆದ ಹತ್ತು ದಿನದಿಂದ ಹೋದ್ವಿ. ಆಮೇಲೆ ಇದಾಯಿತು, ನಮ್ಮ ಸದಸ್ಯತೆ ಅಭಿಯಾನ ಆಯಿತು. ಅವತ್ತು ಕೂಡ ರಾಜೀನಾಮೆ ಕೊಡಬೇಕು ಅಂತೇಳಿ ಇಪ್ಪತ್ತೈದು ಮೂವತ್ತು ದಿನ ಒಂದು ತಿಂಗಳಾಗಿದೆ ಸದಸ್ಯತ್ವ ಅಭಿಯಾನ ಆದ್ಮೇಲೆ ರಾಜೀನಾಮೆ ಕೊಡಬೇಕು ಅಂತ ನೇರವಾಗಿ ನಮ್ಮ ಹಾಲಿ ಅಧ್ಯಕ್ಷರಾದಂಥ ನಾಗರಾಜ ಅಣ್ಣವ್ರಿಗೆ ಹೇಳಿದ್ರು. ಆಯಿತು ಬರ್ತೀನಿ ಬಿಡೋಣ ಮಾತಾಡ್ತೀನಿ ಅಂತೇಳಿ ಬಂದ್ರೋ ಹೋದ್ರೋ ಏನು ಅಂತ ಗೊತ್ತಿಲ್ಲ. ಅದು ತದನಂತರ ಈಗ ನಾವು ಕಡೆಯದಾಗಿ ನೋಡೋಣ, ಐನೂರ ನಲ್ವತ್ತು ಕಿಲೋಮೀಟ್ರು ರಾತ್ರಿ ಇಡೀ ಬಂದಿದ್ದೀವಿ, ನೀವು ಸೀರಿಯಸ್ ಆಗಿ ತಗೊಳ್ಳಿ ಅಂತ ಕುಮಟಾಗೆ ಹೋಗಿದ್ವಿ ನಾವು.
ಆರು ಜನ ನಾವು ಡೈರೆಕ್ಟ್ ಹೋಗಿದ ಮೇಲೆ ಅವ್ರಿಗೆ ಭಾಳ ಅವರು ಕೋಪನೇ ಬಂತು, ಇದೇನು ಹಿಂಗಾಗ್ತಾ ಇದೆಯಲ್ಲ ಅಂತೇಳಿ. ಇಷ್ಟು ದೂರ ಮಳೆಯಲ್ಲಿ ಬಿಸಿಲಲ್ಲಿ ಹೆಚ್ಚು ಕಡಿಮೆ ಆದರೆ ಏನು ಟೂ ವೀಲರಲ್ಲಿ ಬಂದಿದ್ದೀರಲ್ಲ, ಏನೋ ಜೀವಗಳಿಗೆ ತೊಂದರೆ ಆದರೆ ಏನು, ಯಾರು ಇದಕ್ಕೆ ಅಂತ ಹೇಳಿ ನಮಗೂ ಬುದ್ಧಿ ಹೇಳಿ ಫೋನ್ ತಗೊಂಡು, ನಾಗರಾಜಣ್ಣರೇ ಇದೆಲ್ಲ ಸರಿ ಬರ್ತಾ ಇಲ್ಲ, ಯಾಕೋ ಇದು, ಗೌರವಯುತವಾಗಿ ರಾಜೀನಾಮೆ ಕೊಡಿ, ಅವರು ಬೇರೆ ನಿರ್ಧಾರ ಮಾಡೋಕ್ಕೆ ರೆಡಿ ಇದ್ದಾರೆ, ಕುಮಾರು ಎಲ್ಲರನ್ನೂ ಕರ್ಕೊಬಂದಿದ್ದಾರೆ, ಬೇಡ ಪಕ್ಷದ ಗೌರವ ಹಾಳಾಗೋದು ಬೇಡ ಅಂತೇಳಿ ಅಂತ ಹೇಳಿದಾಗ, ಆಯ್ತಣ್ಣ ನಾನು ಬರ್ತೀನಿ ಮಾತಾಡ್ತೀನಿ ಅಂತ ಹೇಳಿದ್ರು. ಈ ವಿಚಾರಕ್ಕೆ ರಾಜೀನಾಮೆ ಕೊಡಿ ಅಂದರು. ನೀವು ಬರೋದು ರಾಜೀನಾಮೆ ಕೊಟ್ಬಿಟ್ಟು ಬನ್ನಿ ಅವರು ಹೇಳಿದ್ರು. ಈ ಮಾತನ್ನೇ ಹೇಳಿದ್ರು, ಗೌರವಯುತವಾಗಿ ಎಲ್ಲರಿಗೂ ಗೌರವ ಮರ್ಯಾದೆ ಉಳ್ಕೊಳ್ಳಿ, ನೀವು ರಾಜೀನಾಮೆ ಕೊಟ್ಬಿಟ್ಟು ಬನ್ನಿ, ನನ್ನ ಹತ್ರ ಏನೇ ಇದ್ರು ಮಾತಾಡೋಣ ಅಂತ ಹೇಳಿದರು. ಅದಾಗಿ ಒಂದನೇ ತಾರೀಕು ಒಳಗಡೆ ಕೊಟ್ಬಿಟ್ಟು ಬನ್ನಿ ಅಂತ ಹೇಳಿದ್ರು.
ಒಂದನೇ ತಾರೀಕು ಒಂದನೇ ತಾರೀಕು ಬೆಳಿಗ್ಗೆ.
ಅದಾದಮೇಲೆ ಯಾವುದೇ ನಿರ್ಧಾರ ಇಲ್ಲ. ಈಗ ಯಾರ ಹತ್ರ ಹಿಂದೆ ಮುಂದೆ ಅವರು ಅವ್ರ ಹೇಳಿಕೆಗಳು ಬೇರೆ ಬೇರೆ ರೀತಿ ಇದೆ. ಅವ್ರ ಹೇಳಿಕೆಗಳನ್ನ ನೋಡಿದ್ರೆ ಅವರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡ್ತಾರೆ, ನಾವು ಅಧ್ಯಕ್ಷರಾಗ್ತೀವಿ ಅಂತ, ಇನ್ನೊಬ್ರು ಅಧ್ಯಕ್ಷ ಆಗ್ತೀನಿ ಅಂತೆಲ್ಲ. ನಾನು ಅಧ್ಯಕ್ಷ ಆಗಬೇಕು ಅಂತ ಏನಿಲ್ಲ ಇಲ್ಲಿ. ಏನು ಅಂದರೆ ರಾಜೀನಾಮೆ ಕೊಡಬೇಕು, ನಮ್ಮ ವರಿಷ್ಠರು ಹೇಳಿದ್ರು ಪಕ್ಷದ ಬದ್ಧತೆಗೆ ನಡ್ಕೊಳ್ತಾ ಇಲ್ಲ ಅಂದರೆ ಇವ್ರು ಪಕ್ಷದ ಪರವಾಗಿದ್ದಾರೆ ಅಂತ ನಾವು ಯಾವ ರೀತಿ ನಾವು ಜಡ್ಜ್ ಮಾಡೋಣ? ಎಷ್ಟೋ ರೀತಿ ಜನ ಇವತ್ತು ಸತ್ತೋಗಿದ್ದಾರೆ, ಮನೇಲಿ ಕೂತ್ಬಿಟ್ಟಿದ್ದಾರೆ ರಾಜಕಾರಣ ಬೇಡ ಅಂತೇಳಿ. ಕೆಲವರು ಬೇರೆ ಪಾರ್ಟಿಗೆ ಹೊಟ್ಟೋಗ್ಬಿಟ್ಟಿದ್ದಾರೆ, ಕೆಲವರು ಯುವಕರೆಲ್ಲ ಇದನ್ನ ನೋಡಿ ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಈಗೆಲ್ಲ ಸ್ಥಳೀಯ ಸಂಸ್ಥೆ ಚುನಾವಣೆ ಗೊಂದಲಗಳಾಗ್ತಾ ಇದೆ, ಯಾರೋ ಮಾಡಿದ್ರೆ ಯಾರ ಮೇಲೆ ತಪ್ಪು ಬರ್ತಾ ಇದೆ. ಈ ರೀತಿ ಇದೆಲ್ಲ ನಡೀತಾ ಇರೋ ದೃಷ್ಟಿಯಿಂದ ನಾವು ಕಾರ್ಯಕರ್ತರನ್ನ, ಎಲ್ಲ ಕಾರ್ಯಕರ್ತರು, ನಾವು ಇಲ್ಲಿ ನಮ್ಮ ಪಕ್ಕ ಅಕ್ಕ ಹಿಂದೆ ಕೂತಿರೋರು ಎಲ್ಲ ನಾಯಕರುಗಳು, ಆ ನಾಯಕರುಗಳನ್ನ ಏನ್ ತೀರ್ಮಾನ ಮಾಡಬೇಕು? ನೀವೆಲ್ಲ ಪಕ್ಷಕ್ಕೆ ದುಡ್ದಿದ್ದೀರಿ, ನಿಮ್ಮ ನಿಮ್ಮ ಊರಲ್ಲಿ ದುಡ್ದಿದ್ದೀರಿ, ಎಲ್ಲ ಶ್ರಮ ವಹಿಸಿದ್ದೀರಿ, ನಾವು ಏನ್ ಮಾಡ್ಬೇಕು? ಇಲ್ಲ ಅವನ್ನೇ ನೀವೆಲ್ಲ ಸೇರಿ ಮುಂದುವರಿರಿ ಅಂತೇಳಿ, ಇಲ್ಲ ಕುಮಾರಣ್ಣನ ಹತ್ರನೇ ಅವರೇ ಐದು ವರ್ಷ ಮುಂದುವರಿಸ್ಲಿ ಅಂತ ಹೇಳ್ಬಿಡ್ಲಿ. ನಾನು ನಮ್ಮದೇ ಇವತ್ತೂ ಕುಮಾರಣ್ಣ ನಿಖಿಲಣ್ಣ ನಾವು ಇವತ್ತು ಹೇಳಿ ನಮ್ದು ಯಾವುದೇ ಚಕಾರ ಎತ್ತದೇನೆ, ಈ ರೀತಿ ಯಾವುದೇ ಗೊಂದಲ ಮಾಡ್ದೇನೆ ಐದು ವರ್ಷ ನಾವು ಅವ್ರಿಗೆ ಬಿಟ್ಕೊಡೋಕ್ಕೆ ರೆಡಿ ಇದ್ದೀವಿ ನಾವು. ಇಲ್ಲ ಅಂದರೆ ನಾನಾಗಬೇಕು ಅಂತಿಲ್ಲ, ಇನ್ನು ದಲಿತರಿದ್ದಾರೆ, ಹಿಂದುಳಿದ ವರ್ಗದವ್ರು ಇದ್ದಾರೆ, ಯುವಕರಿದ್ದಾರೆ, ಯಾರಿಗಾದ್ರೂ ಮಾಡಲಿ. ನನ್ನ ಮೇಲೆ ಏನಾದರೂ ಯಾರಿಗಾದ್ರು ದ್ವೇಷ ಇದ್ದಾರೆ. ನಾನು ಒಂದೇಳೋದು, ಕಾರ್ಯಕರ್ತರಿಗೆ ಕುಂದಿಸುವಂಥ ಕೆಲಸ ಮಾಡಬಾರ್ದು, ಕಾರ್ಯಕರ್ತರಿಗೆ ಹುರುಪು ತುಂಬುವಂಥ ಕೆಲಸ ಮಾಡ್ಬೋದು. ಹಿಂದೆ ಇವರು ನಾಲ್ಕು ವರ್ಷ ಆಗಿದ್ರು, ಕಿತ್ತಾಡಿ ಗುದ್ದಾಡಿ ಅವ್ರಿಗೂ ಒಂದು ವರ್ಷದಲ್ಲಿ ಮೂರು ಜನ ಹಂಚ್ಕೊಂಡಿದ್ದಾರೆ ಓದ್ ಓದ್ ಬೋರ್ಡಲ್ಲಿ. ಅದಾದಮೇಲೆ ಈ ಸಾರಿನೂ ಇವೇನೋ ಸಣ್ಣ ಪುಟ್ಟ ಯಾವ್ಯಾವ ರೀತಿಯಾಗಿ ಆದರೂ ಅದನ್ನಲ್ಲಿ ನಮಗೇನು ಬೇಜಾರ ಬೇಸರ ಇಲ್ಲ. ಅವ್ರಾಗೋದ್ರಲ್ಲಿ ನಮ್ಮ ನಾಯಕರಿದ್ದಾರೆ, ಹಿರಿಯರಿದ್ದಾರೆ, ಬೇರೆ ಸಣ್ಣ ಪುಟ್ಟ ಸಹಕಾರ ಮಾಡಿರ್ಬೋದು.
ಆದರೆ ನಾವು ಕೂಡ ಪಕ್ಷಕ್ಕೆ ದುಡಿದಿದ್ದೀವಿ. ಪಕ್ಷದಿಂದ ನಾವು ಯಾವುದೇ ಇದುವರೆಗೆ ಸಹಕಾರ ತಗೊಂಡಿಲ್ಲ. ನಾವು ತನು ಮನ ಧನ ಹಣವನ್ನು ಕಳ್ಕೊಂಡು ಇವತ್ತು ಪಕ್ಷದಲ್ಲಿ ದುಡಿತಾ ಇದ್ದೀವಿ. ನಮಗಿಲ್ಲ ಅಂದರೆ ಬೇರೆಯವ್ರು ಕೊಡಲಿ. ಇದೇ ರೀತಿ ಕಾರ್ಯಕರ್ತರುಗಳಿಗೆ ತೊಂದರೆ ಆಗಿ ಹಿನ್ನಡೆ ಹಿನ್ನಡೆ ಆಗೋದು, ಪಕ್ಷಕ್ಕೆ ಹಿನ್ನಡೆ ಆಗಿ ಮನೇಲಿ ಕೂತ್ಕೊಳ್ಳುವಂಥ ಕೆಲಸ ಆಗಬಾರ್ದು, ನ್ಯಾಯ ಸಿಗಬೇಕು ಅನ್ನೋ ದೃಷ್ಟಿಯಲ್ಲಿ ಇವತ್ತು ಬಂದಿದ್ದೀವಿ ಹೊರತು ನಾವು ಪಕ್ಷದ ವಿರುದ್ಧ ಯಾವುದೂ ಇಲ್ಲ. ನಾವು ಇವತ್ತು ನಮ್ಮ ಪತ್ರಿಕಾ ಸ್ನೇಹಿತರಿಗೆ ಹೇಳ್ತಾ ಇದ್ದೀವಿ, ಇವತ್ತೂ ಪಕ್ಷದ ಜೊತೆ ಇರ್ತೀವಿ, ಮುಂದೆನೂ ಪಕ್ಷದ ಜೊತೆ ಇರ್ತೀವಿ. ಆದರೆ ಇದನ್ನು ತೀರ್ಮಾನ ಮಾಡಬೇಕು. ಅದಕ್ಕೆ ಮುಂಚೆ ಇವ್ರೇನು ಮಾಡಲಿಲ್ಲ ಅಂದರೆ ನನ್ನ ಸಹ ಸಹಕಾರ, ನಮ್ಮ ಸಹಕಾರ, ನಮ್ಮ ನಿರ್ದೇಶಕರ ಸಹಕಾರ ಇರೋದಿಲ್ಲ. ಅದಾದ ಮೇಲೆ ನಾಯಕರುಗಳು ಇಲ್ಲಿ ಏನು ಬಂದಿದ್ದಾರೆ, ಎಲ್ಲ ನಾಯಕರಂತಾನೆ ಕರಿತೀನಿ ನಾನು ಇವ್ರನ್ನ, jds ಕಾರ್ಯಕರ್ತರು ಅಂತ ಕರೆಯಲ್ಲ. ಈ ನಾಯಕರುಗಳೆಲ್ಲ ಏನು ತೀರ್ಮಾನ ಮಾಡ್ತಾರೆ, ಏನು ನನಗೆ ಅಡ್ವೈಸ್ ಮಾಡ್ತಾರೆ, ಅದನ್ನು ನಾನು ತಲೆಬಾಗಿ ಸಂಪೂರ್ಣವಾಗಿ ಒಪ್ಕೊಂಡು ನಾನು ಇರಲಿಕ್ಕೆ ಹೇಳ್ತೇನೆ. ಅದಾದಮೇಲೆ ಕಟ್ಟಡದ ಬಗ್ಗೆ ಕಟ್ಟಡದ ಬಗ್ಗೆ ಹೇಳಿದ್ರು. ಹೋದ ಸಾರಿನೂ ಕಟ್ಟಡ ಕಟ್ತೀನಿ ಅಂತ ಹೇಳಿದರು. ಈ ಸಾರಿನೂ ಮೊದಲನೇ ಬಾರಿ ನಾನು ಕಟ್ಟಡ ಕಟ್ಬಿಟ್ಟು ನಿಮಗೆ ಕೊಡ್ತೀವಿ ಅಂತ ಹೇಳಿದರು. ಕಟ್ಟಡ ಆಗಿಲ್ಲ. ಇದೆಲ್ಲ ಇರುವಾಗ ಈ ಈ ಥರ ಇದೆ. ನಾನು ಅದನ್ನು ಬಿಟ್ಟರೆ ಇನ್ನೇನು.
ಪತ್ರಿಕಾಗೋಷ್ಠಿ ಸುದ್ದಿಗೋಷ್ಠಿಯನ್ನು ನಾವು ಮಾಡ್ತಾ ಇದ್ದೀವಿ. ಈ ಸುದ್ದಿಗೋಷ್ಠಿ ಮಾಡ್ತಾ ಇರುವಂಥ ವಿಚಾರ ಏನು ಅಂತ ಅಂದರೆ, ತಾಲೂಕಿನ ಪಿ ಎಲ್ ಡಿ ಬ್ಯಾಂಕು ಅಧ್ಯಕ್ಷರ ಅವಧಿಯ ವಿಚಾರಣೆಯಾಗಿ ನಾವು ಈ ಸುದ್ದಿಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಕಳೆದ ಎರಡು ವರ್ಷಗಳ ಹಿಂದೆ ಇದೇ ಪ್ರವಾಸಿ ಮಂದಿರದಲ್ಲಿ ಎಲ್ಲ ನಮ್ಮ jds ವರಿಷ್ಠರು, ಕಾರ್ಯಕರ್ತರು ಸೇರಿ ಒಂದು ಸಭೆ ಮಾಡಿದರು. ಆ ಸಭೆಯಲ್ಲಿ ಒಂದು ನಿರ್ಣಯ ಆಗಿತ್ತು. ಐದು ಜನ ಅಧ್ಯಕ್ಷರ ಆಕಾಂಕ್ಷಿಗಳಿದ್ರು, ಐದು ಜನ ಉಪಾಧ್ಯಕ್ಷರ ಆಕಾಂಕ್ಷಿಗಳಿದ್ರು. ಈ ಒಂದು ವಿಚಾರಕ್ಕೆ ಎಲ್ಲ ವರಿಷ್ಠರು ಬದ್ಧರಾಗಿ ಐದು ಜನಕ್ಕೂ ಕೂಡ ಅಧಿಕಾರ ಕೊಡ್ತೀವಿ ಅನ್ನೋ ಒಂದು ಭರವಸೆ ಕೊಟ್ಟು, ತಲಾ ಒಂದು ವರ್ಷದ ಅವಧಿಗೆ ನಿಮ್ಮ ಅಧ್ಯಕ್ಷರನ್ನ ಮಾಡ್ತೀವಿ ಅಂತ ಒಂದು ಭರವಸೆಯನ್ನು ನೀಡಿ, ಮೊದಲನೇ ಅವಧಿಗೆ ಅಧ್ಯಕ್ಷರ ಮಾಡುವ ವಿಚಾರವಾಗಿ ನಮ್ಮ ರಾಜ್ಯ ಹಾಗೂ ರಾಷ್ಟ್ರ ನಾಯಕರಾದಂಥ ಕುಮಾರಣ್ಣವರ ಹತ್ರ ವಿಚಾರವನ್ನು ತಿಳಿದು ನಾವು ಘೋಷಣೆ ಮಾಡ್ತೀವಿ ಅಂತೇಳಿ ಬಂದು ಘೋಷಣೆನೂ ಮಾಡಿದ್ರು. ನಮ್ಮ ತಾಲೂಕಿನ ಈಗ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಂತ ನಾಗರಾಜಣ್ಣವ್ರನ್ನ ಘೋಷಣೆ ಮಾಡಿ ಅವರು ಅಧ್ಯಕ್ಷರು ಆದರು. ಅಧ್ಯಕ್ಷರಾಗಿ ತದನಂತರ ಒಂದು ವರ್ಷ ಕಳೆದ ನಂತರ ಈಗ ಕೆಲವೊಂದು ಬೆಳವಣಿಗೆ ನಡೀತು, ಆ ನಡೀತಾನೂ ಇದೆ. ನಮ್ಮ ವರಿಷ್ಠರು ಬಂದಂಥ ಎಲ್ಲ ಸಭೆ ಸಮಾರಂಭದಲ್ಲೂ ಕೂಡ ಇದೇ ವಿಚಾರ ಚರ್ಚೆ ಆಗ್ತಾ ಇದೆ. ಎಲ್ಲ ನಮ್ಮ ನಿರ್ದೇಶಕರು ಕೂಡ ಒಂದೇ ವಾಗ್ದಾನದಲ್ಲಿ ಅವರಿಗೆ ವಿಷಯ ಮುಟ್ಟಿಸಿದ್ರು ಕೂಡ ಆಯ್ತು ಮಾಡೋಣ ಆಯ್ತು ಮಾಡೋಣ ಅಂತ ನಮ್ಮ ವರಿಷ್ಠರು ಭರವಸೆಯನ್ನು ಕೊಟ್ಟು ಕೊಟ್ಟು ಹೋಗ್ತಾ ಇದ್ದಾರೆ. ಹೋಗ್ತಾ ಇರುವಂಥ ವಿಚಾರದಲ್ಲಿ ನಾವು ಅಂತಿಮವಾಗಿ ನಮ್ಮ ನಾಯಕರನ್ನ ಭೇಟಿ ಮಾಡಿ ವಿಚಾರ ತಿಳಿಲಾಗಿ ಅವರು ಈಗ ಅಧ್ಯಕ್ಷರಿಗೆ ಕೊನೆಯದಾಗಿ ಸೂಚನೆ ಕೊಟ್ಟರು, ಒಂದನೇ ತಾರೀಕು ನೀವು ರಾಜೀನಾಮೆ ನೀಡಿ ಮುಂದಿನ ಒಂದು ಬೆಳವಣಿಗೆಯನ್ನು ನೀವೇ ಸರಿಪಡಿಸಬೇಕು, ನೀವು ಮಾಡ್ಕೊ ಬನ್ನಿ ಇದನ್ನ ಅಂತ ಕೊನೆಯದಾಗಿ ಅವರು ಸೂಚನೆ ಕೊಟ್ಟರು. ಆ ಸೂಚನೆ ಕೊಟ್ಟು ತದನಂತರ ಕೂಡ ಈ ಬೆಳವಣಿಗೆ ನಡೀಲಿಲ್ಲ. ಹಾಗಾಗಿ ಈ ದಿನದ ಸುದ್ದಿಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಈ ಸುದ್ದಿಗೋಷ್ಠಿಗೆ ನಮ್ಮೆಲ್ಲ J D S P L D bank ನಿರ್ದೇಶಕರು, ಈಗ ಸೇರಿರ್ತಕ್ಕಂಥ ಎಲ್ಲ ನಿರ್ದೇಶಕರ ಬೆಂಬಲ ಇದೆ. ಹಾಗೆ ನಮ್ಮ ತಾಲೂಕಿನಿಂದ ಆಗಮಿಸಿರ್ತಕ್ಕಂಥ ಎಲ್ಲ jds ಕಾರ್ಯಕರ್ತರು ಅಂತ ಹೇಳೋದು ನಾವು ಎಲ್ಲ ನಮ್ಮ ನಾಯಕರುಗಳು, ನಾವೇ ಕಾರ್ಯಕರ್ತರು. ಹಾಗಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಾಯಕರಲ್ಲಿ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಯಾಕೆ ಈ ಅಧಿಕಾರ ಹಂಚಿಕೆಯಲ್ಲಿ, ನಮ್ಮ jds ಪಕ್ಷದ ಅಧಿಕಾರದ ಹಂಚಿಕೆಯಲ್ಲಿ ಈ ಥರ ತಾರತಮ್ಯ ಆಗ್ತಾ ಇದೆ, ಈ ತಾರತಮ್ಯನ ಯಾಕೆ ನಿವಾರಣೆ ಮಾಡ್ತಾ ಇಲ್ಲ ನೀವು, ಯಾಕೆ ಸರಿಪಡಿಸ್ತಾ ಇಲ್ಲ ಅಂತ ನಾವು ಎಲ್ಲ ನಮ್ಮ ನಾಯಕರಲ್ಲಿ ನಾವು ಕೇಳ್ಕೊಂಡಾಗ ಈ ಒಂದು ತಾರತಮ್ಯನ ನಾವು ಕೂಡ ಒಪ್ಪಲ್ಲ ಅಂತ ಅನ್ನೋ ಒಂದು ಅವರ ಭಾವನೆಯಲ್ಲಿ ಬಂತು. ಈಗ ಏನಾಗಿದೆ ಅಂದರೆ, ಮೇಲ್ಮಟ್ಟದಲ್ಲೇ ಈ ಒಂದು ಅಧಿಕಾರ ತಾರತಮ್ಯ ಇರಬೇಕಾದ್ರೆ ತಳಮಟ್ಟದಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗೆ ಅಧಿಕಾರ ಹಂಚಿಕೆನೇ ಸಿಗ್ತಾ ಇಲ್ಲ. ತಳಮಟ್ಟದ ಕಾರ್ಯಕರ್ತ ವಿಚಾರಣೆ ಮಾಡಿಕೊಳ್ಳುವಂಥ ಕಾರ್ಯ ನಾಯಕರಿಲ್ಲ. ಈ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ತಾಲೂಕಿನ ಜಾತ್ಯತೀತ ಜನತಾದಳದ ಒಂದು ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ ಒಂದು ಅಧೋಗತಿಗೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಈ ಒಂದು ಪರಿಸ್ಥಿತಿ ನಿರ್ಮಾಣ ಆಗೋದು ಬೇಡ. ಹಾಗಾಗಿ ಈಗಲೂ ಕಾಲ ಮಿಂಚಿಲ್ಲ. ನಮ್ಮ ವರಿಷ್ಠರು ಏನಾದರೂ ತಕ್ಷಣ ಇದಕ್ಕೆ ಕಾರ್ಯಪ್ರವೃತ್ತರಾದರೆ ಒಳ್ಳೆಯದು ಅಂತ ನಾನು ಈ ಒಂದು ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಏನಾದರೂ ಈ ಒಂದು ಇದಕ್ಕೆ ಅವರು ಸ್ಪಂದಿಸ್ತಿಲ್ಲ ಅಂತ ಅಂದರೆ ನಮ್ಮ ಮುಂದಿನ ನಡೆ ಏನು ಅಂತ ನಮಗೇ ಗೊತ್ತಿಲ್ಲ, ನಿಗೂಢವಾಗಿರುತ್ತೆ. ದಯಮಾಡಿ ಎಲ್ಲ ಪತ್ರಿಕಾ
ಇದೇ ಸಂದರ್ಭದಲ್ಲಿ ನಿರ್ದೇಶಕರಾದ ಗಂಗನರಸಯ್ಯ, ಭೈರನರಸಿಂಹಣ್ಣ, ಮೋಹನ್, ಪ್ರಮೀಳಾ, ವೆಂಕಟೇಶ್ ಹಾಗೂ ಟಿಎಪಿಸಿಎಂಎಸ್ ನಿರ್ದೇಶಕರಾದ ಈತಿ ಶ್ರೀನಿವಾಸ್, jds ಮುಖಂಡರಾದ ಸಿದ್ದಪ್ಪ, ಎಲೆಕೇರಿ ನಂದಿ, ರೇಖಾ ಉಮಾಶಂಕರ್, ಮುದಿಗೆರೆ ಪುಟ್ಟಸ್ವಾಮಿ, jds ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.